ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ನಾನು ಸುಬ್ರಹ್ಮಣ್ಯದಲ್ಲಿದ್ದೀನಿ ನೋಡಿ. ಇಲ್ಲಿ ಒಂದು ಕಡೆ ಗಾಡಿ ನಿಲ್ಲಿಸ್ಕೊಂಡಿದ್ದೀನಿ. ಇಲ್ಲಿ ವೇಸ್ಟೇಜ್ ಹಾಕ್ತಾರೆ ಸುಬ್ರಹ್ಮಣ್ಯದಲ್ಲಿ, ವೇಸ್ಟೇಜ್ ಹಾಕೋ ಜಾಗದಲ್ಲಿ ನೋಡಿ. ಇಲ್ಲಿ ಆಲ್ರೆಡಿ 3 ಜಿಂಕೆಗಳು ಬಂದಿದೆ. 3 ಜಿಂಕೆಗಳು ನೋಡಿ, ಇನ್ನೊಂದು 2 ಬಂದಿದೆ ಆಲ್ರೆಡಿ, ಇನ್ನೊಂದು ಬರ್ತಾ ಇದೆ ನೋಡಿ. ಸ್ವಲ್ಪ ದೂರದಿಂದ ಇದೆ, ಹಾಗಾಗಿ ವಿಡಿಯೋ ಜೂಮ್ ಮಾಡಿದ್ದೀನಿ, ಆದರೂ ಕರೆಕ್ಟಾಗಿ ಕಾಣೋದಿಲ್ಲ ನೋಡಿ. ಜಿಂಕೆಗಳಿದು ಅಲ್ಲಿ ವೇಸ್ಟೇಜ್ ಹಾಕಿದಾರಲ್ಲ, ಅದನ್ನ ತಿನ್ನಕ್ಕೆ ಬಂದಿದೆ ನೋಡಿ. ಇದೆಲ್ಲ ವೇಸ್ಟೇಜ್ ಹಾಕೋ ಸ್ಟೋರೇಜ್ ಜಾಗ ಇದು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಜಿಂಕೆಗಳು. ಟೋಟಲ್ 3 ಬಂದಿದೆ ಜಿಂಕೆಗಳು ನೋಡಿ. ತಿನ್ನೋದಕ್ಕೋಸ್ಕರ ಹುಡ್ಕೊಂಬಂದಿದೆ. ಸ್ವಲ್ಪ ದೂರ ಇದೆ, ಹಾಗಾಗಿ ಜೂಮ್ ಮಾಡಿದ್ದೀನಿ, ಕರೆಕ್ಟ್ ಕಾಣೋದಿಲ್ಲ ನೋಡಿ. ಟೋಟಲ್ 3 ಜಿಂಕೆಗಳಿದೆ. ಅಂತೂ ಇಲ್ಲಿ ಜಿಂಕೆಗಳು ತುಂಬ ಇದ್ದಾವೆ. ಒಂದಿನ ಆದರೆ ರಾತ್ರಿ ಬರ್ತಾ ಇದ್ದೀನಿ. ಇದೇ ಸುಬ್ರಹ್ಮಣ್ಯ, ಕೇರಳದಿಂದ ಸುಬ್ರಹ್ಮಣ್ಯ ಪಿಕಪ್ ಇತ್ತು. ಕೇರಳ ಡ್ರಾಪ್ ಮಾಡಿ ವಾಪಸ್ ಬೆಳಿಗ್ಗೆ ಸುಬ್ರಹ್ಮಣ್ಯ ಪಿಕಪ್ ಇತ್ತು. ಹಾಗೆ ಬರ್ತಾ ಇದ್ದೆ. ಬರುವಾಗ ದಾರಿಯಲ್ಲಿ ಒಂದು 3 ಕಡೆ ಬಂತು ಜಿಂಕೆ. ಚಕ್ಕ ಚಕ್ಕ ಜಂಪ್ ಆಗ್ತಾಯಿತ್ತು. ಈ ಕಡೆ ಎಲ್ಲ ಜಿಂಕೆಗಳು ಜಾಸ್ತಿ ಇದೆ. ಯಾಕಂದರೆ ಇದೆಲ್ಲ ಫಾರೆಸ್ಟ್ ಅಲ್ಲ, ಫಾರೆಸ್ಟ್ ಏರಿಯಾ ಜಾಸ್ತಿ ಇದು. ಹಾಗಾಗಿ ಜಿಂಕೆಗಳು ಜಾಸ್ತಿ ಇದೆ ಇಲ್ಲಿ ನೋಡಿ. ಒಂದಾದರೆ ಬೆದರ್ತಾ ಇದೆ ಅದು ತುಂಬ. ಯಾವಾಗ ಓಡ್ತದೋ ಗೊತ್ತಿಲ್ಲ. ನೋಡಿ ಎಲ್ಲಿದೆ, ಅಲ್ಲಿ ಕಾಣ್ತಾ ಇದೆಯಲ್ಲ. ನೋಡಿ ಅಲ್ಲಿದೆಯಲ್ಲ, ಎಲ್ಲ ನೀಟಾಗಿ ಕಾಣ್ತಾ ಇದೆ ನೋಡಿ. ಟೋಟಲ್ 3 ಬಂದಿದೆ ಫ್ರೆಂಡ್ಸ್. ಇದು ವೇಸ್ಟೇಜ್ ಹಾಕೋ ಜಾಗ, ಆದರೂ ಒಂದು ತಿನ್ನಕ್ಕಂತ ಬಂದಿದೆ ನೋಡಿ. ಇವಾಗ ಇಷ್ಟೊಂದು ಬಂದರೆ ಇನ್ನು ರಾತ್ರಿ ಎಷ್ಟು ಬರ್ಬೋದು.